ವರ್ಲ್ಡ್ ಟ್ರೇಡ್ ಸೆಂಟರ್ಸ್ ಅಸೋಸಿಯೇಷನ್ ಆಯೋಜಿಸಿರುವ 54ನೇ ವಾರ್ಷಿಕ ಜಾಗತಿಕ ವ್ಯಾಪಾರ ವೇದಿಕೆ ಸುಮಾರು 100 ದೇಶಗಳಲ್ಲಿ 300ಕ್ಕೂ ಹೆಚ್ಚು ವಿಶ್ವ ವ್ಯಾಪಾರ ಕೇಂದ್ರ ಸ್ಥಳಗಳನ್ನು ಸಂಪರ್ಕಿಸುವ ಅಂತಾರಾಷ್ಟ್ರೀಯ ವ್ಯಾಪಾರ ಸಂಸ್ಥೆ ಮತ್ತು ವಿಶ್ವ ವಾಣಿಜ್ಯ ಕೇಂದ್ರ ಬೆಂಗಳೂರಿನಲ್ಲಿ ಪ್ರಾರಂಭವಾಯಿತು. ಭಾರತ ಎಪಿಕ್ ಆವಿಷ್ಕಾರ ಮತ್ತು ಸಹಯೋಗದ ಮೂಲಕ ಪ್ರಗತಿಯನ್ನು ಸಶಕ್ತಗೊಳಿಸುವುದು ಎಂಬ ವಿಷಯದ ಗ್ಲೋಬಲ್ ಬಿಸಿನೆಸ್ ಫೋರಂ ಅನ್ನು ಶ್ರೀ ಡಿಕೆ ಶಿವಕುಮಾರ್ ಅವರು ಉದ್ಘಾಟಿಸಿದರು. ಕರ್ನಾಟಕದ ಉಪಮುಖ್ಯಮಂತ್ರಿ ಮತ್ತು ಶ್ರೀ ಎಂಬಿ ಪಾಟೀಲ್, ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಮೂಲಸೌಕರ್ಯ ಅಭಿವೃದ್ಧಿ ಸಚಿವರು, ಜಾನ್ ಇ ಡ್ರೂ ಅಧ್ಯಕ್ಷರು WTCA, brigade ಗ್ರೂಪ್ನ ಕಾರ್ಯನಿರ್ವಾಹಕ ಮತ್ತು ಎಂಆರ್ ಜೈಶಂಕರ್ ಮತ್ತು WTC Bengaluru, Chennai ಮತ್ತು ಕೊಚ್ಚಿಯ ವ್ಯವಸ್ಥಾಪಕ ನಿರ್ದೇಶಕ ವಿನೀತ್ ವರ್ಮಾ ಮತ್ತು WTCAಯ ಹೊಸದಾಗಿ ಆಯ್ಕೆಯಾದ ಮಂಡಳಿಯ ಸದಸ್ಯರು ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶ್ರೀ ಡಿಕೆ ಶಿವಕುಮಾರ್ ಅವರು, ಕರ್ನಾಟಕದ ಉಪಮುಖ್ಯಮಂತ್ರಿ ಮಾತನಾಡಿ, ಭಾರತದ ಉದಯವು ನಮಗೆ ಹೆಮ್ಮೆಯ ವಿಷಯವಲ್ಲ, ಆದರೆ ಜಗತ್ತಿಗೆ ಅವಕಾಶದ ವಿಷಯವಾಗಿದೆ. ವಿಜ್ಞಾನ, ತಂತ್ರಜ್ಞಾನ ಮತ್ತು ನಾವೀನ್ಯತೆ ಕ್ಷೇತ್ರದಲ್ಲಿ ಪ್ರಮುಖ ನಾಯಕನಾಗಿ ಸ್ಥಾನಮಾನದ ಕಾರಣದಿಂದಾಗಿ ದೇಶವು ಬೆಳವಣಿಗೆಗೆ ಜವಾಬ್ದಾರಿಯುತ ಮತ್ತು ಸಂಬಂಧಿತ ಪಾಲುದಾರವಾಗಿದೆ. ಹವಾಮಾನ ಬದಲಾವಣೆ, ಆರೋಗ್ಯ, ಭದ್ರತೆ ಮತ್ತು ಅಭಿವೃದ್ಧಿಯ ಜಾಗತಿಕ ಸವಾಲುಗಳನ್ನು ಎದುರಿಸಲು ನಾವು ಬದ್ಧರಾಗಿದ್ದೇವೆ ಮತ್ತು ನಮ್ಮ ಅನುಭವವನ್ನು ಇತರ ದೇಶಗಳೊಂದಿಗೆ ಹಂಚಿಕೊಳ್ಳಲು ಸಿದ್ಧರಿದ್ದೇವೆ. IT, smart ಹಬ್ಗಳು, ಜೈವಿಕ ತಂತ್ರಜ್ಞಾನ, ಎಲೆಕ್ಟ್ರಾನಿಕ್ಸ್ ಮತ್ತು ಕೃಷಿಯಾದ್ಯಂತ ನಾಯಕರು ಮತ್ತು ನವೋದ್ಯಮಿಗಳಾಗಿ ಸ್ಥಾನ ಪಡೆದಿರುವುದಕ್ಕೆ ನಾವು ಹೆಮ್ಮೆ ಪಡುತ್ತೇವೆ. ಶ್ರೀ ಎಂಬಿ ಪಾಟೀಲ್, ಮಧ್ಯಮ ಮತ್ತು ಬೃಹತ್ ಕೈಗಾರಿಕೆಗಳು, ಮೂಲಸೌಕರ್ಯ ಅಭಿವೃದ್ಧಿ ಸಚಿವ, ಕರ್ನಾಟಕವು 2032ರ ವೇಳೆಗೆ 18%ದಷ್ಟು ನಿರಂತರ ಬೆಳವಣಿಗೆಯ ದರದಲ್ಲಿ ಬೆಳೆಯುವ ಮೂಲಕ US$1 trillion ಆರ್ಥಿಕತೆಯ ಗುರಿಯನ್ನು ಹೊಂದಿದೆ. 2020-25ರ ಅವಧಿಯ ನಮ್ಮ ಕೈಗಾರಿಕಾ ನೀತಿಯು ಹೂಡಿಕೆದಾರರಿಗೆ ಅನುಕೂಲಕರ ಅರ್ಥಶಾಸ್ತ್ರವನ್ನು ರಚಿಸಲು ಬಹು ಹಣಕಾಸು ಪ್ರೋತ್ಸಾಹವನ್ನು ಒದಗಿಸುತ್ತದೆ. ಇದಲ್ಲದೆ ನಾವು ಶೀಘ್ರದಲ್ಲೇ ಹೊಸ ಕ್ಲೀನ್ ಮೊಬಿಲಿಟಿ ನೀತಿಯನ್ನು ತರಲಿದ್ದೇವೆ. ಅದು ಕರ್ನಾಟಕವನ್ನು ಎಲೆಕ್ಟ್ರಿಕ್ ವೆಹಿಕಲ್ ಉತ್ಪಾದನೆಯ ಪ್ರಮುಖ ತಾಣವಾಗಿ ಇರಿಸುವ ಗುರಿಯನ್ನು ಹೊಂದಿದೆ.
On behalf of Government of Karnataka, being a Deputy Chief Minister and a citizen of Bangalore, I would like to congratulate him for his very bold decision. In business, I know when he started building this World Trade Center, the financial stability was not so strong. But still, with a big, big challenges, he started this. Now he is expanding throughout the country. 3 has already been started and 3 are more to come. I wish him, the Brigade Group and his children a great success on this great event. I always said that I always tell him, in various occasions I have been telling him, you all have John Deere. Mr. Drew, John Drew is on the dais, who is the chairman, also said that. Let us all work together. I believe in that. He is on the dais. Mr. Rohan Shetty, CEO from Deloitte. I think, Mr. Rohan Shetty, you have lived your job. Better be me CEO of Karnataka. It will be better. Myself, M.B. Patil will find a place for you in Vidhana Soudha, adjacent to my chamber. I am assuring you, you are fit for the job, not for Deloitte. Congratulations to you. I feel proud that you are a part of state. You are promoting India. You are promoting Karnataka.